ಕ್ಯಾಂಪ್ಗೂ ಯಾವುದೋ ಹಳ್ಳಿಗೂ ಹಾಕ್ಬೇಡಿ. ಈಗಾಗಲೇ ಮುರಾರ್ಜಿ ವಸತಿ ನಿಲಯ ಈ ಭಾಗಕ್ಕೆ ಪ್ರಾರಂಭ ಆಗಿತ್ತು, ಅದನ್ನ ಬೇರೆ ಕಡೆ ಹಾಕಿದ್ದೀರಿ. ದಯವಿಟ್ಟು ಯಾವುದೇ ಯೋಜನೆಗಳು ಬಂದ್ರೆ ವಸತಿ ನಿಲಯಗಳಾಗಿರ್ಲಿ, ಮುರಾರ್ಜಿ ಹಾಸ್ಟೆಲ್ಗಳಾಗಿರ್ಲಿ, ಯಾವ ಪದವಿ ಕಾಲೇಜುಗಳಾಗಿರ್ಲಿ, ದಯವಿಟ್ಟು ಈ ಪೋತ್ನಾಳ್ ಗ್ರಾಮಕ್ಕೆ ಆದ್ಯತೆ ಕೊಡಿ.
ಪೋತ್ನಾಳ್ ಸುತ್ತಲೂ ನಲವತ್ತೈದು ಹಳ್ಳಿಗಳಿವೆ. ಜನರಿಗೆ ಬಸ್ ನಿಲ್ದಾಣ ಇಲ್ಲ, ಸಾರ್ವಜನಿಕ ಶೌಚಾಲಯ ಕೂಡ ಇಲ್ಲ. ಕಾಲೇಜು ಮಂಜೂರು ಮಾಡುವಂತೆ ನಾಗರಿಕರ ವೇದಿಕೆ ಪ್ರತಿಭಟಿಸಿತು.
ಬಸ್ ನಿಲ್ದಾಣ ಆಗ್ಲೇಬೇಕು, ಆಗ್ಲೇಬೇಕು, ಆಗ್ಲೇಬೇಕು. ಸಾರ್ವಜನಿಕರಿಗೆ ಶೌಚಾಲಯ ನಿರ್ಮಾಣ ಮಾಡಲೇಬೇಕು, ಮಾಡ್ಲೇಬೇಕು.
Manvi ವಿಧಾನಸಭಾ ಕ್ಷೇತ್ರದ ಪೋತ್ನಾಳ್ ಗ್ರಾಮವು ವಾಣಿಜ್ಯ ಕ್ಷೇತ್ರದಲ್ಲಿ ವೇಗವಾಗಿ ಬೆಳೆಯುತ್ತಿರುವ ಪಟ್ಟಣ ಎಂದರೆ ತಪ್ಪಾಗಲಿಕ್ಕಿಲ್ಲ. ಪ್ರತಿನಿತ್ಯ ನೂರಾರು ವಿದ್ಯಾರ್ಥಿಗಳು ಸಿಂಧನೂರು, ಮಾನ್ವಿನಗರ ಪ್ರದೇಶಗಳಿಗೆ ಅವಲಂಬಿಸಿದ್ದಾರೆ. ಪಟ್ಟಣ ಪಂಚಾಯಿತಿಗೆ ಅರ್ಹವಾಗಿರುವ ಪೋತ್ನಾಳ್ ಗ್ರಾಮಕ್ಕೆ ಸೂಕ್ತ ಬಸ್ ನಿಲ್ದಾಣ ನಿರ್ಮಾಣ ಮಾತ್ರ ಆಗ್ತಾ ಇಲ್ಲ. ಸರ್ಕಾರಿ ಬಾಲಕರ ಕಾಲೇಜು ಕೂಡ ಇಲ್ಲ. ಸಾರ್ವಜನಿಕ ಶೌಚಾಲಯ ಮತ್ತು ಪೊಲೀಸ್ ಠಾಣೆ ಇತ್ಯಾದಿ ಇಪ್ಪತ್ತೆರಡು ಬೇಡಿಕೆಗಳನ್ನಿಟ್ಟು ಶರಣಬಸವ ಮುದ್ದಂಗುಡ್ಡಿ ನೇತೃತ್ವದ ಪೋತ್ನಾಳ್ ನಾಗರಿಕರ ವೇದಿಕೆ ವತಿಯಿಂದ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಒತ್ತಾಯಿಸಿ ಗುರುವಾರ ಪ್ರತಿಭಟನೆಯನ್ನ ನಡೆಸಿದರು.
ಯಾಕಂದ್ರೆ ನಾವು ಇದ್ರ ಬಗ್ಗೆನೇ ಶೌಚಾಲಯ ಆಗಿರ್ಬೋದು ಮತ್ತು ಬಸ್ ಸ್ಟ್ಯಾಂಡು ಮತ್ತು ಕುಡಿಯೋ ನೀರಿನ ಕೆರೆ ಮತ್ತು ಪೊಲೀಸ್ ಸ್ಟೇಷನ್ನು, ಒಂದು I B ಮತ್ತು ಕಾಲೇಜ್ ಹಾಸ್ಟೆಲ್. ಈಗ ಈಗ ತಾನೇ high school hostel, B C M hostel ಒಂದಿದೆ. ಇಲ್ಲಿ ಸಾವಿರಾರು ಯಾಕೆ ಯಾಕೆ ಹಾಸ್ಟೆಲ್ಗಳು ಬೇಕು, ಕಾಲೇಜ್ ಬೇಕು, ನಾವು ಬಸ್ ನಿಲ್ದಾಣ ಬೇಕು ಮತ್ತು ಇಲ್ಲಿ ಶೌಚಾಲಯ ಬೇಕಂತ ಯಾಕೆ ಕೇಳ್ತಿದ್ದೀವಿ ಅಂತಂದ್ರೆ ಅಧಿಕಾರಿಗಳನ್ನ ಮತ್ತು ರಾಜಕಾರಣಿಗಳನ್ನ ಯಾಕೆ ಕೇಳ್ತಿದ್ದೀವಿ ಅಂದ್ರೆ ಸುಮಾರು ನಮ್ಮ ಪೋತ್ನಾಳಿಗೆ ನಲವತ್ತೈದು ಹಳ್ಳಿಕ್ಕಿಂತ ಹೆಚ್ಚು ಜನ ಬರ್ತಾರೆ ಇಲ್ಲಿ. ಪ್ರತಿದಿನ ಪ್ರತಿದಿನ ಒಂದು ಒಳ್ಳೆಣ್ಣೆ ಬೇಕಾದ್ರೂ ಒಂದು ಉಪ್ಪು ಬೇಕಾದ್ರೂ ಕೂಡ ನಮ್ಮ ಪೋತ್ನಾಳಿಗೆ ಬರ್ತಾರೆ. ಅದಕ್ಕಾಗಿ ನಾವು ಭಾಳಷ್ಟು ಜನನ ನಾವು ಅಧಿಕಾರಿಗಳಿಗೆ ಭೇಟಿಯಾಗಿದ್ವಿ, ರಾಜಕಾರಣಿಗಳಿಗೆ ಭೇಟಿಯಾಗಿದ್ವಿ, ಸಾಕಷ್ಟು ಸರ್ತಿ ನಾವು ಮನೆ ಕೂಡ ಮಾಡ್ಕೊಂಡಿದ್ವಿ. ಆದರೆ ಯಾರು ಗಮನ ಹರಿಸ್ತಾ ಇಲ್ಲ. ಯಾಕೆ ಗಮನ ಹರಿಸ್ತಾ ಇಲ್ಲ ಅಂತಂದ್ರೆ ಅವರು ರಾಜಕೀಯ ಒಂದು ಲೋಪ ಅಂತ ನಮಗೆ ಇಲ್ಲಿ ಕಂಡು ಬರುತ್ತದೆ. ಯಾಕೆ?
ತಹಸೀಲ್ದಾರ್ ಭೀಮರಾಯ್ ರಾಮಸಮುದ್ರ ರವರಿಗೆ ಮನವಿ ಸಲ್ಲಿಸಿ ಪೋತ್ನಾಳ್ ನಾಗರಿಕರ ವೇದಿಕೆ ಸಂಚಾಲಕರಾದ ಶರಣಬಸವ ಮುದ್ದಂಗುಡ್ಡಿ ಮಾತನಾಡಿ, ರಾಯಚೂರು ಮತ್ತು ಸಿಂಧನೂರು ಮುಖ್ಯ ಹೆದ್ದಾರಿಯಲ್ಲಿರುವ ಪೋತ್ನಾಳ್ ಗ್ರಾಮಕ್ಕೆ ಸುತ್ತಲಿನ ನಲವತ್ತಕ್ಕೂ ಹೆಚ್ಚು ಗ್ರಾಮಗಳಿಗೆ ಕೇಂದ್ರ ಸ್ಥಳವಾಗಿದೆ. ಗ್ರಾಮ ಪಂಚಾಯಿತಿಯನ್ನ ಒಳಗೊಂಡಿರುವ ಪೋತ್ನಾಳ್ ಗ್ರಾಮಕ್ಕೆ ಗ್ರಾಮ ಪಂಚಾಯಿತಿಯನ್ನ ಹೊಂದಿದೆ. ಅದೇ ರೀತಿ ಜಿಲ್ಲಾ ಪಂಚಾಯಿತಿ ಕ್ಷೇತ್ರ ಕೂಡ ಹೌದು. ಆದ್ದರಿಂದ ಪೋತ್ನಾಳ್ ಗ್ರಾಮವನ್ನ ಹೋಬಳಿ ಕೇಂದ್ರವಾಗಿಸಬೇಕು. ಗ್ರಾಮದ ಪ್ರಯಾಣಿಕರಿಗೆ ಅಗತ್ಯವಾದ ಬಸ್ ನಿಲ್ದಾಣ, ತಡೆರಹಿತ ಬಸ್ಸುಗಳ ನಿಲುಗಡೆ, ಸಾಮೂಹಿಕ ಶೌಚಾಲಯ ವ್ಯವಸ್ಥೆ, ಇನ್ನು ಜನರಿಗೆ ಕುಡಿಯುವ ನೀರಿನ ತೊಂದರೆ, ಕೆರೆಯ ನಿರ್ಮಾಣ ಮತ್ತು ಪದವಿ ಕಾಲೇಜು, ಪ್ರವಾಸಿ ಮಂದಿರ, ತಾಯಿ ಮಕ್ಕಳ ಆಸ್ಪತ್ರೆ, ಇನ್ನು ಸಮುದಾಯ ಆರೋಗ್ಯ ಕೇಂದ್ರ ಸಿಬ್ಬಂದಿಗಳಿಗೆ ವಸತಿ ಸೌಲಭ್ಯ, ಈ ಭಾಗದ ಮುನಿರಾಬಾದ್ ಟು ಮಹಬೂಬ್ ನಗರ್ ರೈಲು ಮಾರ್ಗ ಕಾಮಗಾರಿಯನ್ನ ತ್ವರಿತವಾಗಿ ಪೂರ್ಣಗೊಳಿಸಬೇಕು. ಪೋತ್ನಾಳ್ ಗ್ರಾಮದ ಹತ್ತಿರ ರೈಲು ನಿಲ್ದಾಣ ನಿರ್ಮಿಸಬೇಕು. ಪೋತ್ನಾಳ್ ಹಿರೇಹಳ್ಳವನ್ನ ಕೂಡಲೇ ಶುದ್ಧೀಕರಿಸಬೇಕು. ಇನ್ನು ಅಕ್ರಮ ಮರಳುಗಾರಿಕೆಯನ್ನ ತಡೆಯಬೇಕು. ಮುದ್ದಂಗುಡ್ಡಿ ಏತ ನೀರಾವರಿ ಯೋಜನೆಯಿಂದ ರೈತರ ಜಮೀನಿಗೆ ನೀರು ಹರಿಸಬೇಕು. ದೇಪುರ ಗ್ರಾಮದಲ್ಲಿನ ಎಪ್ಪತ್ತಕ್ಕೂ ಹೆಚ್ಚು ಮನೆಗಳಿಗೆ ಸಂಪರ್ಕ ರಸ್ತೆ, ಹಕ್ಕುಪತ್ರ ವಿತರಿಸಬೇಕು. ಕರಾಬ್ದಿನ್ನಿ ಗ್ರಾಮದ ಮುಖ್ಯ ರಸ್ತೆಯಲ್ಲಿ ಬರುವ ಗುಗ್ರಿ ಹಳ್ಳಕ್ಕೆ ಸೇತುವೆ ನಿರ್ಮಾಣ ಮಾಡಿಕೊಡಬೇಕು. ಉಟಕ್ನೂರು ಹಾಗೂ ಬೆಳವಟ ಗ್ರಾಮಗಳಲ್ಲಿನ ರುದ್ರಭೂಮಿಯನ್ನ ಹದ್ದುಬಸ್ತು ಮಾಡಿಕೊಡಬೇಕು ಎಂದು ಪ್ರತಿಭಟನೆ ಮೂಲಕ ಒತ್ತಾಯಿಸಿದರು.
ಇವತ್ತು ಪೋತ್ನಾಳ ಅತ್ಯಂತ ವೇಗವಾಗಿ ಬೆಳೀತ ಬೆಳೀತಕ್ಕಂಥ ಪಟ್ಟಣವಾಗಿ ನಿರ್ಮಾಣಗೊಳ್ತಾ ಇದೆ. ಆದ್ರೆ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು, ಜನಪ್ರತಿನಿಧಿಗಳು ಈ ಒಂದು ಗ್ರಾಮದ ಕಡೆಗೆ ಗಮನವನ್ನ ಹರಿಸ್ತಾ ಇಲ್ಲ. ಯಾಕಂತ ಗೊತ್ತಾಗ್ತಿಲ್ಲ. ಏನೋ ಅಭಿವೃದ್ಧಿಯ ಏನೋ ಈ ಭಾಗದ ಅಭಿವೃದ್ಧಿಯ ಇಚ್ಛಾಶಕ್ತಿಯ ಕೊರತೆ ಅಥವಾ ಏನು ಅಂತ ಅಂತಕ್ಕಂಥ ಒಂದು ಕೂಡ ಗೊತ್ತಾಗ್ತಿಲ್ಲ. ಈ ಬಸ್ ಸ್ಟ್ಯಾಂಡ್ ವ್ಯವಸ್ಥೆ ಇಲ್ಲ, ಸಾರ್ವಜನಿಕ ಶೌಚಾಲಯ ಇಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಇಲ್ಲಿ ನಲವತ್ತು ಹಳ್ಳಿಗಳ ಒಂದು ಕೇಂದ್ರ ಸ್ಥಾನ ಪೋತ್ನಾಳಾಗಿದೆ. ಇಂಥ ಒಂದು ಸಂದರ್ಭದಲ್ಲಿ ಈ ಪೋತ್ನಾಳಲ್ಲಿ ಸಾರ್ವಜನಿಕರ ಒಂದು ಶೌಚಾಲಯ ಇಲ್ಲದಿರ್ತಕ್ಕಂಥ ಸಂದರ್ಭದಲ್ಲಿ ಮಹಿಳೆಯರಿಗೆ ಅತ್ಯಂತ ಅನಾನುಕೂಲವಾಗ್ತಾ ಇದೆ. ಈ ಪೋತ್ನಾಳಿಗೆ ಒಂದು ಕುಡಿಯ ನೀರಿನ ಕೆರೆ ಕೆರೆ ನಿರ್ಮಾಣವಾಗಬೇಕು, ಪದವಿ ಕಾಲೇಜ್ ನಿರ್ಮಾಣವಾಗಬೇಕು ಮತ್ತು ಇನ್ನಿತರ ಹಲವಾರು ಸಮಸ್ಯೆಗಳಿದಾವೆ. ಮೂಲಭೂತವಾಗಿ ಇವತ್ತು ಸಮುದಾಯ ಆರೋಗ್ಯ ಕೇಂದ್ರ ಆಗ್ಬೇಕಾಗಿತ್ತು. ಸಮುದಾಯ ಆರೋಗ್ಯ ಕೇಂದ್ರ ಆಗಿದೆ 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 ಅಂತ ಹೇಳ್ತಾ ಇದ್ರೆ ಇನ್ನೂ ಕೂಡ ಅದು ಕಾಮಗಾರಿಗೆ ನಡೀತಾ ಇಲ್ಲ. ಇಲ್ಲಿ ಈ ಭಾಗದ ಅಲ್ಲಿರ್ತಕ್ಕಂಥ ಏನು ಬ್ರಿಡ್ಜ್ಗಳು ಯಾವ ರೀತಿ ಕಾಮಗಾರಿ ಮಾಡ್ತಾರೋ ಒಂದು ಗೊತ್ತಾಗ್ತಾ ಇಲ್ಲ. ಒಂದು ಕೆಲವೇ ದಿನಗಳಲ್ಲಿ ಆ ಬ್ರಿಡ್ಜ್ಗಳು ಬಿದ್ದು ಹೋಗ್ತಕ್ಕಂಥದ್ದು. ಈ ಇತ್ತೀಚೆಗೆ ಮಳೆಗಾಲ ತಡೆರಹಿತ ಬಸ್ಗಳು ಇವತ್ತು ಅವಶ್ಯವಾಗಿ ನಿಲ್ಬೇಕು. ಯಾಕಪ್ಪ ಅಂತ ಹೇಳಿದ್ರೆ ವಿದ್ಯಾರ್ಥಿಗಳು, ಕಾಲೇಜ್ ವಿದ್ಯಾರ್ಥಿಗಳು ಕಾಲೇಜಿಗೆ ಹೋಗ್ತಾರೆ ಸಿಂಧನೂರು, ಮಾನ್ವಿಗೆ. ಹಾಗಾಗಿ ಅದು ಅಲ್ಲದೆ ಬೆಳಿಗ್ಗೆ ಹತ್ತು ಗಂಟೆ ತನಕ ಯಾವ ಬಸ್ಗಳು ಕೂಡ ಇಲ್ಲಿ ಸರಿಯಾದ ರೀತಿಯಲ್ಲಿ ಇರೋದಿಲ್ಲ. ನಾನ್ ಸ್ಟಾಪ್ ಬಸ್ಗಳು ಕಂಪಲ್ಸರಿ ಇಲ್ಲಿ ನಿಲ್ಲಿಸ್ಬೇಕು. ಯಾಕಪ್ಪ ಅಂತ ಹೇಳಿದ್ರೆ ಇಲ್ಲಿ ತಾಯಂದ್ರು, ಗರ್ಭಿಣಿ ಮಹಿಳೆಯರು ಮತ್ತು ಚಿಕ್ಕ ಮಕ್ಕಳು ಇವತ್ತು ಆಸ್ಪತ್ರೆಗೆ ಹೋಗ್ಬೇಕಾಯ್ತು ಅಂತ ಹೇಳಿದ್ರೆ ಏನು ನಾರ್ಮಲ್ ಬಸ್ಗಾಗಿ ಕಾಯ್ಬೇಕಾದಂತ ಅನಿವಾರ್ಯ. ಈ ಗ್ರಾಮಸ್ಥರ ಪರವಾಗಿ ಮತ್ತು ಪೋತ್ನಾಳ ಒಂದು ಮುಖ್ಯ ಕೇಂದ್ರ ಸ್ಥಾನವಾಗಿದೆ. ಇದಕ್ಕೆ ಬೇಕಾಗಿರ್ತಕ್ಕಂಥ ಮುಖ್ಯ ಮೂಲಭೂತ ಸೌಕರ್ಯಗಳು ಒದಗಿಸಬೇಕು. ಇನ್ನೊಂದು ಬಹಳ ದೊಡ್ಡ ಗಂಭೀರ ಸಮಸ್ಯೆ ಏನಪ್ಪಾ ಅಂತ ಹೇಳಿದ್ರೆ ಪೋತ್ನಾಳ ಹಿರೇಹಳ್ಳ. ಈ ಹಿರೇಹಳ್ಳಕ್ಕೆ ಈ ಚರಂಡಿ ನೀರು ಮತ್ತು ಇನ್ನಿತರ ಅಂಗಡಿ ಮುಗ್ಗಟ್ಟುಗಳ ಕಸ ವಿಲೇವಾರಿಯನ್ನ ನೇರವಾಗಿ ಅಲ್ಲಿ ತ್ಯಾಜ್ಯವನ್ನ ಹಾಕ್ತಾ ಇದ್ದಾರೆ. ಈ ಮುಖಾಂತರವಾಗಿ ಸುತ್ತ ಹತ್ತಳ್ಳಿಗೆ ಅದೇ ನೀರು ಕುಡಿಯ ನೀರಿಗೆ ಸಹ ಅದೇ ನೀರಿಗೆ ಹೋಗ್ತಾ ಇದೆ. ಹಾಗಾಗಿ ಆ ಕುಡಿಯ ನೀರಿನ ಹಳ್ಳಕ್ಕೆ ಏನು ಬೂದು ನಿರ್ವಹಣೆ ಘಟಕವನ್ನ ನಿರ್ಮಾಣ ಮಾಡ್ಬೇಕಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇವೆ. ಅದನ್ನ ನಾನು ಯಾಕೆ ಹೇಳ್ತೇನೆ, ನೀವು ಈಗ ನೀವು ಕೇಳಿದ್ರಿ ಎನ್ ಎಸ್ ಬೋತ್ರೆ ಸಾಹೇಬರು ಈಗ ಈ ಈ ಭಾಗಕ್ಕೆಲ್ಲ ಭೇಟಿಯನ್ನು ಕೊಡ್ತಾರೆ ಯಾಕಂತ ಕೇಳ್ತಾ ಇದ್ರಿ. ಆ ಸಂದರ್ಭಕ್ಕಾಗಿ ನಾನು ಇವತ್ತು ಹೇಳ್ತಾ ಇದ್ದೀನಿ. ಇತ್ತೀಚೆಗೆ ಸಾಹೇಬರ ಗಮನಕ್ಕೆ ನಾವು ಮನವಿ ಅಂತ ಮನವಿಯನ್ನ ಕೊಡ್ಲಿಕ್ಕೆ ಹೋಗಿದ್ವಿ. ವಿಶೇಷವಾಗಿ ನಾವು ಮುದ್ದಮಗುಡ್ಡಿ ಗ್ರಾಮದ ಒಂದು ಏನು ಹೊಲಗಳಿಗೆ ಹೋಗ್ತಕ್ಕಂಥ ರಸ್ತೆಗೆ ಸಂಬಂಧಪಟ್ಟಂಗೆ ನಾವು ಕೇಳಿದ್ವಿ, ಅದಕ್ಕೂ ಕೂಡ ಸ್ಪಂದಿಸಲಿಲ್ಲ. ಒಂದು ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ನಾವು ಏನಾದ್ರು ನಿಮ್ಮ ಊರಿನ ಸಮಸ್ಯೆ ನೀವು ಕೇಳ್ರಿ, ಪೋತ್ನಾಳಿನ ಬಗ್ಗೆ ನಾವು ಕೇಳಿದ್ವಿ. ಇಲ್ಲಿ ಚರಂಡಿ ಇಲ್ಲ, ಏನು ಯಾವ್ದು ಕುಡಿ ನೀರಿನ ಕೆರೆ ಆಗಿರ್ಬೋದು ಮತ್ತು ಬಸ್ ನಿಲ್ದಾಣ, ಶೌಚಾಲಯವಾಗಿ ಇವೆರಡು ವಿಷಯಗಳ ಬಗ್ಗೆ ಮುಖ್ಯವಾಗಿ ಕೇಳಿದ್ವಿ. ಕೇಳಿದ್ರೆ ಅವ್ರು ಏನ್ ಹೇಳ್ತಾರೆ, ಅಲ್ಲಿರ್ತಕ್ಕಂಥ ಜನರು ಕೇಳ್ತಾರೆ, ಅಲ್ಲಿ ನಿಮ್ಮೂರಿಂದ ನೀವು ನೋಡ್ಕೊಳ್ರಿ ಅಂತಕ್ಕಂಥ ಒಂದ್ ರೀ ಒಂದ್ ರೀತಿಯಲ್ಲಿ ಬೇಜವಾಬ್ದಾರಿತನದ ಒಂದು ಮಾತನಾಡಿರ್ತಕ್ಕಂಥ ನಿಜವಾಗ್ಲೂ ಕೂಡ ನಮಗೆ ನೋವನ್ನ ಉಂಟು ಮಾಡಿದೆ. ಸಾರ್ವಜನಿಕ ಸಾರ್ವಜನಿಕ ಬದುಕಿನಲ್ಲಿ ಸಾರ್ವಜನಿಕರು ಹಲವಾರು ಪ್ರಶ್ನೆಗಳು ತಮ್ಮ ಮುಂದೆ ಕೇಳ್ತಾರೆ, ಸಚಿವರಾಗಿದ್ದಾರೆ ಅನ್ನುವಂಥ ಕಾರಣಕ್ಕಾಗಿ. ಯಾಕಂದ್ರೆ ಈ ಭಾಗದಿಂದ ಈ ಭಾಗದ ಬಗ್ಗೆ ಕಳಕಳಿ ಇರ್ತಕ್ಕಂಥ ಒಬ್ಬ ರಾಜಕಾರಣಿ, ಮುತ್ಸಜ್ಜ ರಾಜಕಾರಣಿಗಳವರು. ಹಾಗಾಗಿ ಈ ಭಾಗದ ಬಗ್ಗೆ ವಿಶೇಷವಾಗಿ ಗಮನ ಹರಿಸಿ ಅಭಿವೃದ್ಧಿ ಅವರು ಮನಸ್ಸು ಮಾಡಿದ್ರೆ ಏನೆಲ್ಲ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಇದೆ, ಆ ಕೆಲಸ ಅವ್ರು ಮಾಡ್ಬೇಕಂತಕ್ಕಂಥದ್ದು ವಿನಂತಿ ನಾವು ಈ ಮೂಲಕ ನಾವು ಮನವಿ ಮಾಡಿಕೊಳ್ತೀವಿ.
ಸರ್, ಧರಣಿ ಸಾಂಕೇತಿಕನಾ ಅಥವಾ ಮುಂದೆ ಮಾಡ್ತಾ ಅವರ?
ನಂತರ ಮಾನ್ಯ ತಹಸೀಲ್ದಾರ್ ಭೀಮರಾಯ್ ರಾಮಸಮುದ್ರರವರು ಮನವಿಯನ್ನ ಸ್ವೀಕರಿಸಿ ಮಾತನಾಡಿದರು. ಗ್ರಾಮದಲ್ಲಿನ ಸಮುದಾಯ ಆರೋಗ್ಯ ಕೇಂದ್ರವನ್ನ ಮೇಲ್ದರ್ಜೆಗೆ ಏರಿಸುವುದಕ್ಕೆ ತಾಲೂಕು ಆರೋಗ್ಯ ಅಧಿಕಾರಿಯೊಂದಿಗೆ ಚರ್ಚೆಯನ್ನ ನಡೆಸುತ್ತೇನೆ. ಉಟಕ್ನೂರು ಹಾಗೂ ಬೆಳವಟ ಗ್ರಾಮಗಳಲ್ಲಿ ರುದ್ರಭೂಮಿಯನ್ನ ಹದ್ದುಬಸ್ತಿ ಮಾಡುವುದಕ್ಕೆ ಕಂದಾಯ ನಿರೀಕ್ಷಕರಿಗೆ ಸೂಚಿಸುತ್ತೇನೆ. ಅಕ್ರಮ ಮರಳುಗಾರಿಕೆ ತಡೆಯುವುದಕ್ಕೆ ಬೀಟ್ ಪೊಲೀಸ್ ನೇಮಿಸುವುದಕ್ಕೆ ಮಾನ್ಯ ಪಿಐರವರಿಗೆ ಸೂಚಿಸಲಾಗುವುದು. ಪೋತ್ನಾಳ್ ಗ್ರಾಮದ ರಸ್ತೆಗಳ ಅಭಿವೃದ್ಧಿಗೆ ಗ್ರಾಮ ಪಂಚಾಯಿತಿ ಹಾಗೂ ರಸ್ತೆ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳಿಗೆ ಪತ್ರ ಬರೆಯುತ್ತೇನೆ. ಪೋತ್ನಾಳ್ ಗ್ರಾಮದ ಸಮಸ್ಯೆಗಳ ನಿವಾರಣೆ ಕುರಿತು ಪಂಚಾಯಿತಿಯಲ್ಲಿ ಶೀಘ್ರದಲ್ಲೇ ನಾಗರಿಕರ ಸಭೆಯನ್ನ ಕರೆದು ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ಅದಾದ ನಂತರ ಈ ಸಂಬಂಧಪಟ್ಟಂತ ಸ್ಟೇಟಸ್ ಏನ್ ತೆಗೆದುಕೊಂಡ ಸ್ಟೇಟಸ್ ಅನ್ನ ತಮ್ಮ ಗಮನಕ್ಕೆ ತಂದು ತಾವು ಈಗ ನಾ ಅಧಿಕಾರ ವರ್ಗದ ಕೆಲಸ ಏನ್ ಮಾಡ್ಬೇಕು ಅದನ್ನ ಮಾಡ್ತೀವಿ, ಮತ್ತೆ ಸಾರ್ವಜನಿಕರಿಂದ ಏನ್ ಮಾಡ್ಬೋದು ಅಂತೇಳಿ ಅದನ್ನು ಕೂಡ ತಮ್ಮ ಇಲ್ಲಿ ಅಧಿಕಾರಿ ಮತ್ತು ಸಾರ್ವಜನಿಕರು ಇಬ್ಬರು ಸೇರಿದ್ರೆ ಮಾತ್ರನೇ ಸಾಧ್ಯ. ಹೀಗಾಗಿ ನಾನು ಎರಡು ಅಂಶಗಳನ್ನ ಗಮನಕ್ಕೆ ತಗೊಂಡ್ಬರ್ತೀನಿ. ಈಗಾಗಲೇ ಸಮುದಾಯ ಆರೋಗ್ಯ ಕೇಂದ್ರ ಮೇಲ್ದರ್ಜೆಗೆ ಏರಿಸಿದ್ದು, ಅದು ಆರೋಗ್ಯ ಸಮಿತಿಯದ್ರಲ್ಲಿ ನಾನು ಕೂಡ ಸದಸ್ಯನಾಗಿರೋದ್ರಿಂದ ಈಗಾಗಲೇ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮೂವತ್ತು ಗುಂಟೆ ಇದೆ. ಅದು ಮೂವತ್ತು ಗುಂಟೆಗೆ ನಾವ್ ಈಗಾಗಲೇ ಹದ್ದುಬಸ್ತನ್ನ ನಾವು ಹಾಕಿದೀವಿ. ಹದ್ದುಬಸ್ತು ಹಾಕಿ ಅಲ್ಲಿರ್ತಕ್ಕಂಥವರು ದಾನ ಮಾಡ್ತಾ ಇದ್ದಾರೆ ಅಂತ ಗಮನಕ್ಕೆ ಬಂದಿದೆ. ಈಗಾಗಲೇ ಸಂಬಂಧಪಟ್ಟಂತ ದಾಖಲಾತಿಗಳನ್ನ ಸಂಗ್ರಹ ಮಾಡಿದ್ವಿ. ಶೀಘ್ರದಲ್ಲೇ ಈಗಾಗಲೇ ನಮ್ಮ ಹದ್ದುಬಸ್ತು ಮಾಡಿ ಮೂವತ್ತು ಗುಂಟೆಯನ್ನ ಇದೆ. ಮೇಲ್ದರ್ಜೆಗೆ ಏರಿಸಿದ ನಂತರ ಎಷ್ಟು ಬೇಕಿದೆ, ಎಷ್ಟು.
ಈ ಸಂದರ್ಭದಲ್ಲಿ ನಾಡ ತಹಸೀಲ್ದಾರ್ ಮಲ್ಲಿಕಾರ್ಜುನ್, ಕಂದಾಯ ನಿರೀಕ್ಷಕರಾದ ಸತೀಶ್ ಸೇರಿದಂತೆ ಕಂದಾಯ ಇಲಾಖೆ ಅಧಿಕಾರಿಗಳು ಹಾಗೂ ದಲಿತ ಮುಖಂಡರಾದ ಪ್ರಭುರಾಜ್ ಕೊಡ್ಲಿ, ಶರಣಕುಮಾರ್ ಮುದ್ದಂಗುಡ್ಡಿ, ಬಸವರಾಜ್ ಬಾಗಲವಾಡ್, ಪಿ ರವಿಕುಮಾರ್, ಅನಿಲ್ ನೀಲ್ಕಂಠ, ಶಾಂತಕುಮಾರ್ ಮುದ್ದಂಗುಡ್ಡಿ, ಬಸವರಾಜ್ ಕರಾಬ್ದಿನ್ನಿ, ರಂಜಿತ್ ದುದ್ಬಾಳ್, ದೇವರಾಜ್ ರಾಮತ್ನಾಳ್, ಹಂಪಯ್ಯ ಹಿರಲ್ಗಡ್ಡೆ, ಚೆನ್ನಪ್ಪ ಉಟುಕ್ನೂರ್, ಚಿನ್ನಮ್ಮ ಮುದ್ದಂಗುಡ್ಡಿ ಹಾಗೂ ಮಹಿಳಾ ಜಾಗೃತಿ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಮತ್ತು ರೈತ ಸಂಘಟನೆಗಳು, ಇನ್ನು ಪ್ರಗತಿಪರ ಸಂಘಟನೆಗಳ ಮುಖಂಡರು, ಪೋತ್ನಾಳ್ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಪ್ರತಿಭಟನೆಯಲ್ಲಿ ಇದ್ದರು.